ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ನಿಮಗೆ ಹೇಳ್ತಾ ಇರುವಂತಹ ಈ ಒಂದು ಕತೆ ಏನಪ್ಪ ಅಂದರೆ, ಆ್ಯಕ್ಚುಲಿ ಇದು ಕತೆ ಅಲ್ಲ, ರಿಯಲ್ ಘಟನೆಗಳು. ಮೊದಲ ಸಾರಿ ಬೆಂಗಳೂರಿಗೆ ಬಂದವರು ಎಲ್ಲೆಲ್ಲಿ ಮೋಸ ಹೋಗ್ತಾರೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಮೊದಲನೇ ಸಾರಿ ಬೆಂಗಳೂರಿಗೆ ಬಂದಾಗ ಮೆಜೆಸ್ಟಿಕ್ಕಲ್ಲಿ ಇಳ್ಕೋತೀರಿ. ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡಾಗ ಹಾಗೆ ಅಂಡರ್ಗ್ರೌಂಡಲ್ಲಿ ಹೋಗ್ತೀರಿ. ಅಂಡರ್ಗ್ರೌಂಡಲ್ಲಿ ಅಕ್ಕಪಕ್ಕ ಅಂಗಡಿಗಳಿರ್ತವೆ. ಅಂಗಡಿಗಳು ಅಲ್ಲಿ ಬೆಲ್ಟ್ ಮಾರ್ತಿರ್ತಾರೆ, ಆಟೋ ಸಾಮಾನು, ಇನ್ನೂ ತುಂಬ ಫ್ಯಾನ್ಸಿ ಸ್ಟೋರ್ಗಳೆಲ್ಲ ಇದ್ದಾವೆ. ಅಲ್ಲಿ ನೀವೇನಾದರೂ ಹೋಗಿ ಒಬ್ಬರೇ ಇದ್ದೀರಾ ಅಂದರೆ ರೇಟ್ ಕೇಳೋಕ್ಕಂತೂ ಹೋಗಲೇಬೇಡಿ ಸ್ನೇಹಿತರೆ. ಅಲ್ಲಿ ಹೋಗಿಬಿಟ್ಟು ರೇಟ್ ಕೇಳಿದ್ರೆ ಸಾಕು, ತಗೊಳ್ಳೇಬೇಕು. ಅಕ್ಕಪಕ್ಕದವರೆಲ್ಲ ಧಮ್ಕಿ ಹಾಕ್ತಾರೆ. ಈ ಒಂದು ಅನುಭವ ನಮ್ಮ ಫ್ರೆಂಡ್ಗಳಿಗೆ ತುಂಬ ಜನಕ್ಕೆ ಆಗಿದೆ. ಅವರು ಎಲ್ಲ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಆದ್ದರಿಂದ ಅಲ್ಲಿ ನೀವೇನಾದರೂ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂತ ಹೋದರೆ ಅಲ್ಲಿ ಕೇಳಲಿಕ್ಕೆ ಹೋಗಬೇಡಿ, ಆ ಕಡೆ ನೋಡಲಿಕ್ಕೆ ಹೋಗಬೇಡಿ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರಿ ಸ್ನೇಹಿತರೆ. ಅಲ್ಲಿ ತುಂಬಾ ಡೇಂಜರ್ ಇದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮೆಜೆಸ್ಟಿಕ್ ಅಂಡರ್ಗ್ರೌಂಡಲ್ಲಿ ತುಂಬ ಚೆನ್ನಾಗಿರೋ ಹುಡುಗಿರು, ಆಂಟೀರು ಅಲ್ಲೆಲ್ಲ ನಿಂತಿರ್ತಾರೆ. ಅವರು ಸೆಕ್ಸ್ ವರ್ಕರ್ಗಳು ಅಲ್ಲಿ ಇರ್ತಾರೆ. ನೀವು ಅವ್ರನ್ನೇ ಹಿಂಗೆ ನೋಡೋದು ಹಂಗೆಲ್ಲ ಮಾಡಬೇಡಿ. ಒಂದು ವೇಳೆ ನೋಡಿದ್ರೆ ನಿಮ್ಮ ಮೇಲೆ ಬಲವಂತವಾಗಿ ಬಾ ಬಾ ಅಂತ ರೇಗಿಸ್ತಾರೆ ಮತ್ತು ಬಲವಂತ ಮಾಡ್ತಾರೆ. ಒಂದು ವೇಳೆ ನೀವೇನಾದರೂ ಅವರಿರೋ ಜಾಗಕ್ಕೆ ಹೋದರೆ ನಿಮ್ಮ ದುಡ್ಡೆಲ್ಲ ಕಿತ್ಕೊಂಡು ವಾಪಸ್ ಕಳಿಸ್ತಾರೆ. ಇದಂತೂ ಸತ್ಯ ಸ್ನೇಹಿತರೆ. ಸೊ ಆ ಒಂದು ಉದ್ದೇಶದಿಂದ ನೀವುಗಳು ಬೆಂಗಳೂರಿಗೆ ಅಂತ ಬಂದವರು ಹಂಗೆಲ್ಲ ಮೆಜೆಸ್ಟಿಕ್ಕಲ್ಲಿ ನೋಡೋದು ಹಂಗೆಲ್ಲ ಮಾಡಬೇಡಿ. ಆಮೇಲೆ ಮೂರನೇ ಒಂದು ವಿಚಾರ ಇನ್ನೇನಪ್ಪ ಅಂದರೆ, ಬೆಂಗಳೂರಿಗೆ ಅಂತ ಬರೋರು ಯಾರೂ ಕೂಡ ಟಿವಿನಲ್ಲಿ ಬರೋ ಜಾಹೀರಾತು, ಪೇಪರಲ್ಲಿ ಬರೋ ಜಾಹೀರಾತೆಲ್ಲ ನೋಡ್ಕೊಂಬರಬೇಡಿ. ಯಾಕೆ ಗೊತ್ತಾ? ಅವೆಲ್ಲ ಫೇಕ್ ಇರ್ತವೆ. ಅಲ್ಲಿಂದ ನಿಮ್ಮನ್ನು ಒಂಥರ ಒಬ್ಬ ತಲೆಗಿಷ್ಟು ಅಂತ ಹೇಳಿಬಿಟ್ಟು ಕಮಿಷನ್ ಬರುತ್ತೆ. ಆ ಒಂದು ಉದ್ದೇಶದಿಂದ ಅವರೆಲ್ಲ ಕರೆಸ್ತಾರೆ. ಅವ್ಯಾವು ಕೂಡ ನಿಜ ಆಗಿರೋದಿಲ್ಲ. ದಯವಿಟ್ಟು ನೀವುಗಳು ಅಲ್ಲಿಗೆ ಹೋಗಬೇಡಿ. ನೀವು ತಗಲಾಕೊಂಬಿಟ್ಟು ವಾಪಸ್ ಬರ್ತೀರಾ. ಅವ್ಯಾವು ಕೂಡ ಜೆನ್ಯೂನ್ ಆಗಿರೋದಿಲ್ಲ. ನೀವು ಒಂದು ವೇಳೆ ಏನಾದರೂ ವರ್ಕ್ ಮಾಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ಫ್ರೆಂಡ್ಸ್ ಥ್ರೂ ಹೋಗ್ರಿ, ರಿಲೇಷನ್ಸ್ ಥ್ರೂ ಹೋಗ್ರಿ, ಅದು ತುಂಬ ಬೆಟ್ರು. ನೀವು ಆ ರೀತಿಯಾಗೆಲ್ಲ ಹೋಗಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತು ನಿಮಗೆ ಏನಾಗುತ್ತೆ ಅಂತಂದರೆ, ಒಬ್ಬ ಯಾರಾದರೂ ವ್ಯಕ್ತಿನೂ ಕೂಡ ಕಾಣ್ತಾನೆ, ನಾನು ನಿಮಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಒಂದು 5-6 ಸಾವಿರ ದುಡ್ಡು ಕೊಡು, ಇಲ್ಲೇ ಶೂ ತಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ನೀವು ಏನೋ ತುಂಬ ನಂಬ್ತೀರ ಅವನ್ನ, ನಂಬೋ ಥರ ಮಾಡಿಬಿಡ್ತಾನೆ, ಆ್ಯಕ್ಟ್ ಮಾಡಿಬಿಡ್ತಾನೆ, ದುಡ್ಡು ಕಿತ್ಕೊಂಡು ಎಸ್ಕೇಪ್ ಆಗಿಬಿಡ್ತಾರೆ. ಇದು ಬೆಂಗಳೂರಲ್ಲಿ ತುಂಬ ಕಡೆ ನಡೆಯುತ್ತೆ ಸ್ನೇಹಿತರೆ. ಆದ್ದರಿಂದ ನಿಮ್ಮ ಜಾಗೃತಿಯಲ್ಲಿ ನೀವಿರಬೇಕು ಅಂತ ನಾನು ಹೇಳ್ತೀನಿ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಹಳ್ಳಿಯಿಂದ ಬರೋ ಎಷ್ಟೋ ಮಕ್ಕಳಿಗೆ ಈ ಒಂದು ವಿಷಯ ಗೊತ್ತಿರಲ್ಲ. ಈ ವಿಡಿಯೋನ ನಿಮ್ಮ ಕೈಲಿ ಆದಷ್ಟು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಯಾಕಪ್ಪ ಅಂದರೆ ತುಂಬ ಹಳ್ಳಿ ಜನ ಮಕ್ಕಳಿಗೆ ಈ ಒಂದು ವಿಡಿಯೋ ತಲುಪಬೇಕು. ಮತ್ತು ಇನ್ನೂ ಒಂದು ಆಗೋದು ಏನಪ್ಪ ಅಂತಂದರೆ, ನೀವು ಹಳ್ಳಿಲಿಂದ ಬಂದಿದ್ದೀರಿ ಅಂತ ಗೊತ್ತಾದರೆ ಸುಮ್ಮನೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋದು, ಏನೋ ಅದು ಹಿಂಗೆಲ್ಲ ದಬ್ಬಾಳಿಕೆ ಮಾಡಲಿಕ್ಕೆ ಬರ್ತಾರೆ. ಆದರೆ ನೀವುಗಳು ಸ್ವಲ್ಪ ಅವ್ರ ಮೇಲೆ ಧೈರ್ಯವಾಗಿ ವಿರೋಧ ಮಾಡೋಕ್ಕೆ ಶುರು ಮಾಡಿ, ನಿಜಕ್ಕೂ ಅವರೇ ಸುಮ್ಮನಾಗಿ ಹೋಗ್ತಾರೆ ಸ್ನೇಹಿತರೆ. ತುಂಬ ಕಡೆ ಈ ಥರ ಒಂದು ಜಾಲ ಇದೆ. ಮತ್ತು ನೀವುಗಳು ಏನಾಗುತ್ತಪ್ಪ ಅಂದರೆ, ಇನ್ನೂ ಒಂದು ವಿಷಯ ನೀವು ತಿಳ್ಕೋಬೇಕು. ಏನು ಅಂತಂದರೆ, ನೀವು ಯಾವುದೋ ಒಂದು ಮನೆಗೆ ಅಂತ ಹೋಗಿರ್ತೀರಿ, ಅಲ್ಲಿ ಇದೇ ಮನೆ ಅಡ್ವಾನ್ಸ್ ಕೊಡಿ ಅಂತ ಇಸ್ಕೊಂಬಿಟ್ಟು ಪರಾರಿ ಆಗ್ತಾನೆ. ಅವನು ಆ ಮನೆ ಓನರೇ ಆಗಿರಲ್ಲ. ಯಾವನಿಗೋ ನೀವು ದುಡ್ಡು ಕೊಡ್ತೀರಿ, ಆ ನನ್ನ ಮಗ ಕಿತ್ಕೊಂಡು ಎಸ್ಕೇಪ್ ಆಗಿಬಿಡ್ತಾನೆ. ಇದರಿಂದಲೂ ಕೂಡ ತುಂಬ ಹುಷಾರಾಗಿರಿ. ಆಗ ಮನೆ ಓನರ್ ಬಂದುಬಿಟ್ಟು ಯಾರ ಮನೆ, ಎಲ್ಲಿ ಬಂದಿರ, ನೀವು ಯಾರಿಗೆ ಇದು ಕೊಟ್ಟಿದ್ದೀರಿ ಅಂತ ಹೇಳಿಬಿಟ್ಟು ಕೇಳುವಂತಹ ಇದು ಬಂದಿರುತ್ತೆ. ಅದರಿಂದಲೂ ಕೂಡ ನೀವು ಹುಷಾರಾಗಿರಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೇನು ಅನಿಸುತ್ತೆ ನಿಮಗೆ ಈ ಒಂದು ವಿಡಿಯೋ? ಮತ್ತು ಕೆಲವು ಓನರ್ಗಳು, ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಅಡ್ವಾನ್ಸ್ನ ಸರಿಯಾಗಿ ವಾಪಸ್ ಕೊಡೋದಿಲ್ಲ, ಮತ್ತು ಕಿರಿಕಿರಿ ಮಾಡ್ತಾರೆ. ಆದ್ದರಿಂದ ಯಾವಾಗ ನಿಮಗೆ ಅಡ್ವಾನ್ಸ್ ವಾಪಸ್ ಕೊಡ್ತಾರೋ ಅಲ್ಲಿವರೆಗೂ ಆ ಮನೆಯನ್ನು ಖಾಲಿ ಮಾಡಲೇಬೇಡಿ. ಮತ್ತು ಆ ಖಾಲಿ ಮಾಡ್ದಿರ ಹಂಗೆ ಇರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇನ್ನೂ ಏನೇನಾರ ಫ್ರಾಡ್ ಅನಿಸಿದ್ರೆ ಬೆಂಗಳೂರಲ್ಲಿ ಪ್ಲೀಸ್ ಇಲ್ಲಿ ಮೆನ್ಷನ್ ಮಾಡಿ. ಗೊತ್ತಿಲ್ಲದೆ ಇರೋ ಹುಡುಗರಿಗೆ ಗೊತ್ತಾಗಲಿ, ಇದರಿಂದ ಜಾಗೃತಿ ಮೂಡಿಸ್ತಾ ಇದ್ದೀನಿ ಅಷ್ಟೇ. ಇದರಿಂದ ಬೆಂಗಳೂರಲ್ಲಿರೋ ಎಲ್ಲ ಜನ ಹಾಗೆ ಅಂತ ನಾನು ಹೇಳ್ತಾ ಇಲ್ಲ. ಗೊತ್ತಿಲ್ಲದೆ ಇರುವ ಅಮಾಯಕರನ್ನು ಯಾಮಾರಿಸಿ ಕಿತ್ಕೊಳ್ಳುವಂಥ ಜನ ಕೂಡ ಬೆಂಗಳೂರಲ್ಲಿ ಇದ್ದಾರೆ ಅನ್ನೋದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇಡೀ ಬೆಂಗಳೂರೇ ಹಾಗೆ ಅಂತ ಹೇಳ್ತಾ ಇಲ್ಲ. ಬನ್ನಿ, ವರ್ಕ್ ಮಾಡಿ, ನಿಮ್ಮ ಕೇರ್ಫುಲ್ಲಾಗಲಿ ನೀವಿರಿ, ನಿಮ್ಮ ಜವಾಬ್ದಾರಿಯಲ್ಲಿ ನೀವಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.